ನಮಸ್ಕಾರ, DTN ಚಾನಲ್ಗೆ ಸ್ವಾಗತ. ನಮ್ಮ ಫಾರಂಗೆ ಮೊನ್ನೆ ಕುಂಕುನಪಳ್ಳೆಯಿಂದ ನಾವು 50 ಮರಿಗಳನ್ನು ತಂದ್ವಿ. ಮೊದಲಿಗೆ ನಾವು 28 ಮರಿ ಹಾಕಿದ್ವಿ, ಈಗ 50 ಮರಿನ ತಗೊಂಬಂದ್ವಿ. ಇವತ್ತು ಡಿವಾರ್ಮಿಂಗ್ ಮಾಡೋ ಉದ್ದೇಶ ಇದಕ್ಕೆ ನಾವು ಸ್ವಲ್ಪ ಬೇಗನೆ ಫುಡ್ ಹಾಕಿ ಇವಾಗ ಕ್ಲೋಸ್ ಮಾಡ್ತೇವೆ. ನಾವು ಇವಾಗ ಕ್ಲೋಸ್ ಮಾಡ್ತೇವೆ. ನಾಳೆ ಬೆಳಗ್ಗೆ ಡಿವಾರ್ಮಿಂಗ್ ಮಾಡ್ಬೇಕು. ನೋಡ್ರಿ, ಮರಿ ಸ್ವಲ್ಪ ರೇಟ್ ಆದವು, ಆದ್ರೂ ಬಹಳ ಚೆನ್ನಾಗಿದೆ ಮರಿ. ಮರಿ ನೋಡಿ ಆಯ್ಕೆ ಮಾಡಿ ಬಹಳ ಕಾದದ್ದು ತಂದ್ವಿ. ಈ ಸತಿ ಬಹಳ ರೇಟ್ ಆಗಿಬಿಟ್ವು, ಆದ್ರೂ ಮರಿಗಳು ಮಾತ್ರ ಬಹಳ ಚೆನ್ನಾಗಿದಾವೆ. 50 ಮರಿ ಇದಾವೆ ನೋಡ್ರಿ ನಮ್ಮ ಹತ್ರ ಈಗ. 50 ಮರಿ ಎಷ್ಟು ಚೆನ್ನಾಗಿ ತಿಂತಾವ ನೀಟಾಗಿ. ಈ ತರ ಸ್ವಲ್ಪ ದೊಡ್ಡ ಬಿದ್ರೆ ಫಾರ್ಮರ್ಸ್ಗಳಿಗೆ ಬಹಳ ಚೆನ್ನಾಗೈತಿ. ಈಗ ಪ್ರೆಸೆಂಟ್ 50 ಮರಿ ನಾವು ಡಿವಾರ್ಮಿಂಗ್ ಮಾಡಿಂದೆ ಆ ಕಡೆ ಈ ಕಡೆ ಭಾಗ ಮಾಡ್ತೇವೆ, ಇನ್ನೂ ಮಾಡಿಲ್ಲ. ಇವಾಗ ನೋಡ್ರಿ ಮರಿ ಹೆಂಗದ ಕ್ಲೀನಾಗಿ ನೋಡ್ತೇವೆ. ನೋಡ್ರಿ ಮರಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತಿಂತಾ ಇದಾವೆ, ಹೆಂಗ್ ತಿಂತದಾವ. 50 ಮರಿನೂ ಬಹಳ ಚಂದಾಗಿ ತಿಂತಾವ. ಮಾತಾಡಕಲೆ ಎತ್ ನಾಟಕ ಕೈ ಅವು ಕಾಣ್ಲಿ.